Hi guys, welcome back to my channel LifewithKavana. ಇವತ್ತು ಏನಕ್ಕೆ ನಾನು ವ್ಲಾಗ್ ಶೂಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ಎರಡು ಪ್ರಮೋಷನ್ ವೀಡಿಯೋ ಮಾಡೋದಿದೆ. ಅಂತ ಅಂದರೆ ಎರಡು ಅಂಗಡಿಗೆ ಪ್ರಮೋಷನ್ ಮಾಡಿಕೊಡೋದಿದೆ. ಸೊ ಹಾಗೆ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ವ್ಲಾಗ್ ಮಾಡ್ತಾ ಇದ್ದೀನಿ. ಹೋಗೋಣ ಬನ್ನಿ. ಆ್ಯಂಡ್ ಗೈಸ್, ನಾನು ಇವತ್ತು ಒಂದು ಥಿಂಗ್ನ ನಿಮಗೆ ಹೇಳಬೇಕು, ಶೇರ್ ಮಾಡಬೇಕು. ಯಾವ ಕಾಜಲ್ನ ನಾನು ಇವತ್ತು ಯೂಸ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ವಾಟರ್ ಲೈನ್ ಇದೆಯಲ್ಲ, ಅಂದರೆ ಒಳಗಡೆ ಲೈನ್ ಇದೆಯಲ್ಲ, ಅದಕ್ಕೆ ನಾನು ಲ್ಯಾಕ್ಮೆ ಕಾಜಲ್ನ ಯೂಸ್ ಮಾಡಿದ್ದೀನಿ. ಔಟರ್ ಲೈನ್ ಇದೆಯಲ್ಲ, ಅದಕ್ಕೆ ನಾನು ಮೆಬೆಲಿನ್ ನ್ಯೂಯಾರ್ಕ್ದು ಕಲೋಸಲ್ ಕಾಜಲ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿದ್ದೀನಿ. ಎರಡು ಯೂಸ್ ಮಾಡಿಕೊಂಡು ನಾನು ಅಪ್ಲೈ ಮಾಡಿರೋದು. ತುಂಬಾ ಡಾರ್ಕ್ ಸರ್ಕಲ್ಸ್ ಆಗಿಬಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ, ನನಗೆ ಐಸ್ ಫುಲ್ ಅಲರ್ಜಿ ಆಗಿ ಇನ್ಫೆಕ್ಷನ್ ಆಗಿಬಿಟ್ಟಿತ್ತು. ಕಾಲ್ ಬರ್ತಾ ಇದೆ. ಓ ಓಕೆ, ಎಲ್ಲಿಗೆ ನಿಲ್ಲಿಸಿದೆ? ಹಾಂ, ಐಸ್ ಫುಲ್ ಅಲರ್ಜಿ ಆಗಿತ್ತು. ಹೆಂಗೆ ಅಂತ ಅಂದರೆ, ಈ ವೈಟ್ ಇದೆಯಲ್ಲ, ವೈಟ್ ಲೇಯರ್ ಕಾಣಿಸ್ತಾನೆ ಇರಲಿಲ್ಲ, ಫುಲ್ ರೆಡ್ ಆಗಿಬಿಟ್ಟಿತ್ತು. ಆ ರೇಂಜಿಗೆ ಇನ್ಫೆಕ್ಷನ್ ಆಗಿಬಿಟ್ಟಿತ್ತು. ಸೊ 1 ವೀಕ್ ರೆಸ್ಟ್ ಮಾಡಿದ್ದೀನಿ. ಹಾಗಾಗಿ ಯಾವ ಶಾರ್ಟ್ಸ್ ವೀಡಿಯೋನೂ ಅಪ್ಲೋಡ್ ಮಾಡಿಲ್ಲ, ಏನೂ ಅಪ್ಲೋಡ್ ಮಾಡಿಲ್ಲ. ಸೊ ಇವಾಗ ಹುಷಾರಾದ್ಮೇಲಿಂದ ಮತ್ತೆ ಬ್ಯಾಕ್ ಟು ಸೇಮ್ ಅಂತ ಹೇಳ್ಬೋದು. ಈ ಪ್ರಮೋಷನ್ ವೀಡಿಯೋಸ್ ಎಲ್ಲ 1 ವೀಕ್ ಮುಂಚೆನೇ ಮಾಡಿಕೊಡ್ಬೇಕಿತ್ತು ಪಾಪ ಅವ್ರಿಗೆ, ಯುಗಾದಿ ಹಬ್ಬದ ಸ್ಪೆಷಲ್ ಅಂತ ಹೇಳಿ. ಬಟ್ ನನಗೆ ಹುಷಾರಿಲ್ದಿರೋದ್ ಕಾರಣ ನನಗೆ ಕಣ್ಬಿಟ್ಟು ಅವ್ರು ಅಲ್ಲಿ ವೀಡಿಯೋ ಇರಲಿ ಕಣ್ಣು ಬಿಡೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಇಷ್ಟು ದಿನ ವೆಯ್ಟ್ ಮಾಡಿದರು. ಸೊ ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತಲ್ಲ, ಸೊ ಹೋಗ್ಬಿಟ್ಟು ಮಾಡಿಕೊಟ್ಟು ಬಂದುಬಿಡೋಣ ಅಂತ ಹೇಳಿ ರೆಡಿ ಆಗಿದ್ದೀನಿ. ಹೋಗೋಣ ಬನ್ನಿ.
ಇವಾಗ ಶಾಪಿಗೆ ಬಂದೆ. ಫಸ್ಟ್ ಸ್ಟಾರ್ಟಿಂಗಲ್ಲೇ ನನಗೆ ಎಲ್ಲರ ಮುಂದೆ ಫೋನಲ್ಲಿ ವೀಡಿಯೋ ಮಾಡ್ಕೊಂಡು ಮಾತಾಡೋದು ಅಂತ ಹೇಳಿದ್ರೆ ಒಂಥರ ಭಯ ಆಗುತ್ತೆ. ಆಮೇಲೆ ಆಮೇಲೆ ಕಸ್ಟಮರ್ಸ್ಗಳು ಬೇರೆ ಇದ್ರಲ್ಲ, ಹಾಗಾಗಿ ಏನೂ ಮಾತಾಡಲಿಲ್ಲ.
ಇವಾಗ ಎರಡು ಪ್ರಮೋಷನ್ ವಿಡಿಯೋ ಅಂತ ಹೇಳಿದ್ನಲ್ಲ, ಒಂದು ಪಟೇಲ್ ಫ್ಯಾನ್ಸಿದು, ಇನ್ನೊಂದು ಮೊಬೈಲ್ ಶೋರೂಮ್ದು. ಪಟೇಲ್ ಫ್ಯಾನ್ಸಿದು ಸದ್ಯಕ್ಕೆ ಸ್ಟಾಪ್ ಆಗಿದೆ, ಅಂದರೆ ಸ್ವಲ್ಪ ಅರೇಂಜ್ಮೆಂಟ್ಸ್ ಮಾಡ್ಕೊತಾ ಇದ್ದಾರೆ, ಎಲ್ಲ ಐಟಮ್ಸ್ನ ಜೋಡಿಸ್ಕೊತಾ ಇದ್ದಾರೆ. ಸೊ ಇವಾಗ ಮಧ್ಯಾಹ್ನದ ಮೇಲೆ ನಾನು ಮೊಬೈಲ್ ಶೋರೂಮ್ಗೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೋಗಬೇಕು. ಅಲ್ಲಿ ಹೋಗ್ಬಿಟ್ಟು ವ್ಲಾಗ್ ಮಾಡ್ತೀನಿ.
ಇನ್ನು ಇಲ್ಲಿ ಬಂದ ತಕ್ಷಣ ನಾನು ಪ್ರಮೋಷನ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ವೀಡಿಯೋ ಏನೂ ಮಾಡಲಿಲ್ಲ.
ಇವಾಗ RK ಮೊಬೈಲ್ಸ್ದು ಪ್ರಮೋಷನ್ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಮನೆಗೆ ಹೋಗಿ ವಾಯ್ಸ್ ಓವರ್ ಕೊಡಬೇಕು. ಎಲ್ಲ ಬರ್ಸ್ಕೊಂಡು ತೊಗೊಬಂದಿದ್ದೀನಿ, ಏನು ಹೇಳಬೇಕು ಹೇಳ್ಬಾರ್ದು ಅಂತ ಎಲ್ಲ. ಈಗ ಮನೆಗೆ ಹೋಗ್ಬಿಟ್ಟು ವಾಯ್ಸ್ ಓವರ್ ಕೊಡಬೇಕು ಅಷ್ಟೇ.
ಊಟ ಕೂಡ ಮಾಡ್ಕೊಂಡು ಹೋಗಿರಲಿಲ್ಲ ಅಲ್ವಾ ಪ್ರಮೋಷನ್ ವಿಡಿಯೋ ಮಾಡೋಕ್ಕೆ, ತುಂಬ ಹಸುವಾಗಿತ್ತು. ಸೊ ಬಂದ ತಕ್ಷಣ ನಾನು ಜ್ಯೂಸ್ ಕುಡ್ಕೊಂಡು ಶಾಪಿಗೆ ಹೋಗಿ ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ.
ಇವಾಗ ಟೈಮ್ ಸಂಜೆ 6:30, 6:30 ಅಲ್ವೇನಾ? 6:30 ಆಗಿದೆ. ಮನೆಗೆ ಹೋಗ್ತಾ ಇದ್ದೀವಿ.
ಗಾಯ್ಸ್, ಇವಾಗ ಜಸ್ಟ್ ಮನೆಗೆ ಬಂದಿದ್ದೀನಿ. ಟೈಮ್ ಬಂದ್ಬಿಟ್ಟು 6:46. ಆಟೋದಲ್ಲಿ ಬಂದ್ವಿ. ಏನಪ್ಪ, ಇವತ್ತು ಏನು ವ್ಲಾಗ್ ಶೂಟ್ ಮಾಡಿದ್ದೀನಿ ಅಂತ ನನಗೆ ಗೊತ್ತಿಲ್ಲ ಗಾಯ್ಸ್. ಸುಮ್ಮನೆ ಇಲ್ಲಿಂದ ಹೋಗ್ತಾ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಅಲ್ಲಿ ಹೋಗಿ ಒಂದು ಎರಡು ಕ್ಲಿಪ್ಪಿಂಗ್ಸ್ ಇಟ್ಕೊಂಡೆ. ಆಮೇಲೆ ಇವಾಗ ಮನೆಗೆ ಬಂದ್ಬಿಟ್ಟು, ಮನೆಗೆ ಬರ್ತಾ ಒಂದು ಸ್ವಲ್ಪ ಮಾತಾಡಿದೆ. ಈಗ ಮನೆಗೆ ಬಂದ್ಬಿಟ್ಟು ವ್ಲಾಗ್ ಎಂಡ್ ಮಾಡೋಕ್ಕೆ ಬಂದಿದ್ದೀನಿ. ಯಾಕೆ ಅಂತಂದರೆ ಅಲ್ಲಿ ಇವಾಗ ನಾನು ಪ್ರಮೋಷನ್ ಮಾಡಿದ್ದು ಹೋಗಿದ್ದ ಕಡೆ ನಾನು ವ್ಲಾಗ್ ಮಾಡ್ಕೊಂಡು ಕೂತ್ಕೊಂಡ್ರೆ ಪ್ರಮೋಷನ್ ವೀಡಿಯೋಸ್ ಯಾರು ಹಿಡಿತಾರೆ, ಯಾವ ಫೋನಲ್ಲಿ ಹಿಡಿತಾರೆ? ಹಾಗಾಗಿ ವ್ಲಾಗ್ ಎಲ್ಲ ಮಾಡೋಕ್ಕಾಗಲಿಲ್ಲ. ಒಂದು ಎರಡು ಮೂರು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಅದನ್ನು ಮಧ್ಯದಲ್ಲಿ ಆ್ಯಡ್ ಮಾಡಿರ್ತೀನಿ ನೋಡಿ. ಸೊ ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.